My dear friends, today we are meditating on the promise verse which is in 2 Corinthians 1:20.
ನನ್ನ ಪ್ರಿಯ ಸ್ನೇಹಿತರೆ, ಈ ದಿನ ನಾವು 2 ಕೊರಿಂಥ 1ನೇ ಅಧ್ಯಾಯ 20ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
All the promises of God in Him are yes, and in Him amen, to the glory of God through us.
ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆಮೇನ್ ಅನ್ನುತ್ತೇವೆ.
My dear friends, according to this verse, all the promises that God has given you are yes and amen.
ಈ ವಾಗ್ದಾನ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ನಿಮಗೆ ದೇವರು ಮಾಡಿರುವ ಎಲ್ಲಾ ವಾಗ್ದಾನಗಳು ಯೇಸುವಿನ ನಾಮದಲ್ಲಿ ಹೌದು ಮತ್ತು ಆಮೇನೆಂದಾಗಿದೆ.
Today you may be waiting for God's promise for your life to be fulfilled.
ಇಂದು ನೀವು ನಿಮ್ಮ ಜೀವಿತದಲ್ಲಿ ದೇವರು ಮಾಡಿದ ವಾಗ್ದಾನಗಳು ನೆರವೇರಬೇಕೆಂದು ಕಾಯುತ್ತಿರಬಹುದು.
God may have given you a great plan, a great promise for you and your family, or for your work, for your business,
ನಿಮ್ಮ ಜೀವಿತಕ್ಕಾಗಿ, ಕುಟುಂಬ ಜೀವಿತಕ್ಕಾಗಿ, ನಿಮ್ಮ ವ್ಯಾಪಾರಕ್ಕಾಗಿ ದೇವರು ಒಂದು ದೊಡ್ಡ ಯೋಜನೆಯನ್ನು ಅಥವಾ ವಾಗ್ದಾನವನ್ನು ಕೊಟ್ಟಿರಬಹುದು.
even for your future.
ನಿಮ್ಮ ಭವಿಷ್ಯಕ್ಕಾಗಿಯೂ ಕೂಡ
And you may be waiting for it to be fulfilled in your life.
ಅದು ಜೀವಿತದಲ್ಲಿ ನೆರವೇರುವುದಕ್ಕಾಗಿ ನೀವು ಕಾಯುತ್ತಿರಬಹುದು.
You may be going through a lot of struggle.
ಅನೇಕ ಹೋರಾಟಗಳಿಂದ ಹಾದು ಹೋಗುತ್ತಿರಬಹುದು.
You may be suffering.
ನೀವು ಬಳಲುತ್ತಿರಬಹುದು.
It may seem like it has all come to an end.
ಎಲ್ಲವೂ ಅಂತ್ಯಕ್ಕೆ ಬಂದ ಹಾಗೆ ಕಾಣುತ್ತಾ ಇರಬಹುದು.
And you may have lost faith on the promise that God has given you.
ದೇವರು ಮಾಡಿದ ವಾಗ್ದಾನದಲ್ಲಿ ನಂಬಿಕೆಯನ್ನು ನೀವು ಕಳಕೊಂಡಿರಬಹುದು.
Yes, my dear friends, even in the Bible, we see how Abraham was doubting whether God's promise in his life would be fulfilled.
ಸತ್ಯವೇದದಲ್ಲಿ ಅಬ್ರಹಾಮನ ಜೀವಿತದಲ್ಲಿಯೂ ನಾವು ಇದನ್ನೇ ಕಾಣುತ್ತೇವೆ. ತನ್ನ ಜೀವಿತದಲ್ಲಿ ದೇವರು ಮಾಡಿದ ವಾಗ್ದಾನ ನೆರವೇರುವುದೋ ಇಲ್ಲವೋ ಅನ್ನಿಸಿತು.
Sarah even laughed listening to it,
ಸಾರಳು ಇದನ್ನು ಕೇಳಿ ನಕ್ಕಳು ಎಂದು ನೋಡುತ್ತೇವೆ.
that even in their old age, they will have many children and descendants.
ತಮ್ಮ ಈ ಮುದಿ ಪ್ರಾಯದಲ್ಲಿಯೂ ತಮಗೊಂದು ಮಗುವಾಗುವುದು, ಸಂತತಿಯು ಅಸಂಖ್ಯವಾಗುವುದು ಎಂದು ಕೇಳಿ.
We see the Israelites when God had promised that He will bring them out of their suffering,
ಮತ್ತು ಇಸ್ರಾಯೇಲರ ಜೀವಿತದಲ್ಲಿ ದೇವರು ಅವರ ಸಂಕಷ್ಟಗಳಿಂದ ಬಿಡಿಸಿ ಅವರನ್ನು ವಿಮೋಚಿಸುವನು ಎಂದು ವಾಗ್ದಾನ ಮಾಡಿದಾಗ
out of Egypt.
ಐಗುಪ್ತದಿಂದ ಹೊರಗೆ
They would have been wondering, when will we get to the promised land?
ಯಾವಾಗ ವಾಗ್ದತ್ತ ದೇಶಕ್ಕೆ ಸೇರುವೆವು ಎಂಬುದಾಗಿ ಆಶ್ಚರ್ಯಪಡುತ್ತಿರಬಹುದು.
And when God promised them a savior,
ರಕ್ಷಕನನ್ನು ಕೊಡುವುದಾಗಿ ದೇವರು ವಾಗ್ದಾನ ಮಾಡಿದಾಗ
a Messiah to free them and deliver them,
ಅವರನ್ನು ಬಿಡಿಸಲು, ವಿಮೋಚಿಸಲು ಮೆಸ್ಸಿಯನು ಬರುವನೆಂದು
it might have sounded like it was impossible to happen because of all that they were going through.
ಅವರು ಹಾದು ಹೋಗುತ್ತಿರುವ ಸಂಗತಿಗಳಿಂದಾಗಿ ಅವರಿಗೆ ಇದೊಂದು ಅಸಾಧ್ಯವಾದ ಸಂಗತಿ ಎಂಬುದಾಗಿ ಅನ್ನಿಸಿರಬಹುದು.
Because they were in captive, they were under slavery.
ಯಾಕಂದರೆ ಅವರು ಅಲ್ಲಿ ಗುಲಾಮರಾಗಿ ಇದ್ದರು.
It was impossible for them to believe.
ಇದನ್ನು ನಂಬುವುದು ಅವರಿಗೆ ಅಸಾಧ್ಯವಾಗಿತ್ತು.
But in all these things, we see how God fulfilled his promise each and every time.
ಈ ಎಲ್ಲಾ ಸಂಗತಿಗಳಲ್ಲಿಯೂ ನಾವು ಒಂದು ವಿಷಯವನ್ನು ನೋಡುತ್ತೇವೆ, ದೇವರು ತನ್ನ ವಾಗ್ದಾನವನ್ನು ಪೂರೈಸಿದನು.
God gave Abraham and Sarah a beautiful child even in their old age.
Abraham ಮತ್ತು ಸಾರಳ ಆ ಮುದಿ ಪ್ರಾಯದಲ್ಲಿಯೂ ಕೂಡ ದೇವರು ಒಂದು ಸುಂದರವಾದ ಮಗನನ್ನು ನೀಡಿದರು.
And he became a father of a nation.
ಹೀಗೆ ಅವನು ಜನಾಂಗಗಳಿಗೆ ಮೂಲಪಿತೃವಾದನು.
God led the Israelites out of Egypt and they entered into the promised land.
ದೇವರು ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಹೊರನಡೆಸಿ ವಾಗ್ದತ್ತ ದೇಶ ಸೇರುವಂತೆ ಮಾಡಿದನು.
And finally, Jesus came as the Messiah to save his people from sin.
ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ರಕ್ಷಿಸುವುದಕ್ಕಾಗಿ ಯೇಸು ಮೆಸ್ಸಿಯನಾಗಿ ಬಂದನು.
He came as our Savior and delivered his people.
ರಕ್ಷಕನಾಗಿ ಬಂದು ತನ್ನ ಜನರನ್ನು ವಿಮೋಚಿಸಿದನು.
Each and every time God promised his people, he never let them down.
ತಾನು ವಾಗ್ದಾನ ಮಾಡಿದ ಮೇಲೆ ದೇವರು ತನ್ನ ಜನರನ್ನು ಬಿಟ್ಟು ಬಿಡುವುದಿಲ್ಲ,
He fulfilled his promises.
ಯಾವಾಗಲೂ ಅದನ್ನು ನೆರವೇರಿಸುತ್ತಾನೆ.
Even in our family and the ministry, God had promised many things and he gave us many plans, has been faithful to fulfill each one of them.
ನಮ್ಮ ಜೀವಿತದಲ್ಲಿಯೂ ಸೇವಾ ಜೀವಿತದಲ್ಲಿಯೂ ದೇವರು ಅನೇಕ ವಾಗ್ದಾನಗಳನ್ನು ಮಾಡಿದ್ದಾನೆ. ನಂಬಿಗಸ್ತನಾಗಿ ಅವೆಲ್ಲವನ್ನೂ ನಮ್ಮ ಜೀವಿತದಲ್ಲಿ ಆತನು ಪೂರೈಸಿದ್ದಾನೆ.
In the midst of sickness, in the midst of financial problems, in the midst of poverty, God promised that through my grandfather, Dr. D.G.S. Dhinakaran, that he would build a university.
ಅನಾರೋಗ್ಯ, ಆರ್ಥಿಕ ಸಮಸ್ಯೆ, ಬಡತನಗಳ ಮಧ್ಯೆಯೂ ದೇವರು ನನ್ನ ಅಜ್ಜ ಡಾಕ್ಟರ್ DGS Dinakaran ರವರಿಗೆ ನೀನು ವಿಶ್ವವಿದ್ಯಾಲಯವನ್ನು ಕಟ್ಟುವಿ ಎಂಬುದಾಗಿ ವಾಗ್ದಾನ ಮಾಡಿದರು. ಆ ಸಮಯದಲ್ಲಿ
He had nothing in his hand.
ಅವರ ಕೈಯಲ್ಲಿ ಏನೂ ಇರಲಿಲ್ಲ.
It was impossible for him to believe at the time.
ಆ ಸಮಯದಲ್ಲಿ ಇದನ್ನು ನಂಬುವುದು ಅವರಿಗೆ ಅಸಾಧ್ಯವಾಗಿತ್ತು.
How would such a big project come to be?
ಅಷ್ಟು ದೊಡ್ಡ ಯೋಜನೆಯು ಪೂರ್ಣಗೊಳ್ಳುವುದು ಹೇಗೆ?
But still, God was faithful to fulfill his promise and the plans that he gave his servant.
ಆದರೂ ದೇವರು ತನ್ನ ಸೇವಕನಿಗೆ ನೀಡಿದ ಈ ವಾಗ್ದಾನವನ್ನು ನಂಬಿಗಸ್ತನಾಗಿ ಪೂರೈಸಿದನು.
Today, Karunya is standing as a deemed university and is among the top-ranked university in the nation and in the world.
ಇಂದು ಕಾರುಣ್ಯವನ್ನು ವಿಶ್ವವಿದ್ಯಾಲಯ ಎಂದು ಪರಿಗಣಿಸಲಾಗಿದೆ ಮತ್ತು ದೇಶದ ಮತ್ತು ಲೋಕದ ಉನ್ನತ ವಿಶ್ವವಿದ್ಯಾಲಯಗಳಲ್ಲಿ ಕಾರುಣ್ಯ ವಿಶ್ವವಿದ್ಯಾಲಯವು ಸೇರಿದೆ.
Thousands of students graduate each year and are placed in high positions in the world.
ಪ್ರತಿ ವರ್ಷವೂ ಸಾವಿರಾರು ವಿದ್ಯಾರ್ಥಿಗಳು ಪದವಿಯನ್ನು ಪಡೆದು ಲೋಕದೆಲ್ಲೆಡೆ ಉನ್ನತ ಉದ್ಯೋಗ ಸ್ಥಾನವನ್ನು ಪಡೆಯುತ್ತಿದ್ದಾರೆ.
Whatever God promises, though it may be hard to believe, it is yes and amen for us.
ದೇವರು ಮಾಡಿದ ಎಲ್ಲಾ ವಾಗ್ದಾನಗಳು ನಂಬಲು ಅಸಾಧ್ಯವಾಗಿದ್ದರೂ ಕೂಡ ಯೇಸುವಿನ ನಾಮದಲ್ಲಿ ಹೌದು ಮತ್ತು ಆಮೇನೆಂದಾಗಿದೆ.
Today you may be in suffering. Today you may be in financial need. Today you may have nothing in your hand and it may be impossible to believe the promise that God has given you.
ಇಂದು ನೀವು ಬಳಲುತ್ತಿರಬಹುದು, ಆರ್ಥಿಕ ಸಮಸ್ಯೆ ಇರಬಹುದು, ಕೈಯಲ್ಲಿ ಏನೂ ಇರಲಿಕ್ಕಿಲ್ಲ ದೇವರು ಮಾಡಿರುವ ವಾಗ್ದಾನವು ನಿಮ್ಮ ಜೀವಿತದಲ್ಲಿ ನೆರವೇರುವುದು ಅಸಾಧ್ಯ ಎಂದು ಅನ್ನಿಸುತ್ತಿರಬಹುದು.
Maybe it's to start a new business or for a life partner or for something in your future, in your life that is not present at the moment.
ಹೊಸ ವ್ಯಾಪಾರವಾಗಿರಬಹುದು, ಬಾಳ ಸಂಗಾತಿಯಾಗಿರಬಹುದು, ಅಥವಾ ನಿಮ್ಮ ಭವಿಷ್ಯಕ್ಕೆ ಬೇಕಾಗಿರುವ ಯಾವುದೋ ಒಂದು ವಿಚಾರವಾಗಿರಬಹುದು. ಈ ಸಮಯದಲ್ಲಿ ಅದು ಅಸ್ತಿತ್ವದಲ್ಲಿ ಇರಲಿಕ್ಕಿಲ್ಲ.
The doctors may say it is impossible for you to conceive. It is impossible for you to recover. It is impossible for you to survive.
ವೈದ್ಯರು ಹೇಳುತ್ತಿರಬಹುದು, ನಿಮಗೆ ಗರ್ಭಧಾರಣೆಯಾಗಲು ಸಾಧ್ಯವಿಲ್ಲ, ಸ್ವಸ್ಥತೆ ಹೊಂದುವುದು ಅಸಾಧ್ಯ, ನೀವು ಜೀವದಿಂದುಳಿಯುವುದು ಅಸಾಧ್ಯ ಎಂದು.
But when God promised his healing to you, he will definitely make you live and make you enjoy his blessing.
ಆದರೆ ದೇವರು ನಿಮಗೆ ಸ್ವಸ್ಥತೆಯನ್ನು ವಾಗ್ದಾನ ಮಾಡುವುದಾದರೆ ನೀವು ಜೀವಿಸುವಿರಿ, ಆತನ ಆಶೀರ್ವಾದಗಳಲ್ಲಿ ಆನಂದಿಸುವಿರಿ.
So today, cling on to God's promise.
ಆದ್ದರಿಂದ ದೇವರ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿಯಿರಿ.
It is yes and amen in your life.
ಅದು ನಿಮ್ಮ ಜೀವಿತದಲ್ಲಿ ಹೌದು ಮತ್ತು ಆಮೇನೆಂದಾಗಿದೆ.
Shall we receive it today?
ಇಂದು ಇದನ್ನು ಪಡೆದುಕೊಳ್ಳುವ.
Lord, we thank you for all the promises you have given your children.
ದೇವರೇ, ನೀನು ನಿನ್ನ ಮಕ್ಕಳಿಗೆ ಕೊಟ್ಟ ಎಲ್ಲಾ ವಾಗ್ದಾನಗಳಿಗಾಗಿ ಸ್ತೋತ್ರ.
Today, it may be impossible for them to believe because of the circumstances in their life.
ಈಗ ಅವರಿರುವ ಪರಿಸ್ಥಿತಿಯಿಂದಾಗಿ ಅವರಿಗೆ ಇದನ್ನು ನಂಬಲು ಸಾಧ್ಯವಾಗುತ್ತಾ ಇರಲಿಕ್ಕಿಲ್ಲ.
But let your hope arise within them right now.
ಈಗಲೇ ನಿನ್ನ ಮೇಲಿನ ಭರವಸೆ ಅವರಲ್ಲಿ ಏಳಲಿ.
Lord, comfort them and show them that the promises that you've given them will be fulfilled.
ಅವರನ್ನು ಸಮಾಧಾನಪಡಿಸು, ನೀನು ಅವರ ಜೀವಿತದಲ್ಲಿ ಮಾಡಿದ ವಾಗ್ದಾನವನ್ನು ಪೂರೈಸುವೆನು ಎಂದು ತೋರಿಸು.
Lord, we receive that it is yes and amen for us.
ಇದನ್ನು ನಮ್ಮ ಜೀವಿತದಲ್ಲಿ ಹೌದು ಮತ್ತು ಆಮೇನೆಂಬುದಾಗಿ ಸ್ವೀಕರಿಸುತ್ತೇವೆ.
Let it come to pass very quickly
ಇದು ಕೂಡಲೇ ನೆರವೇರಲಿ
and let them enjoy the blessings that you give them.
ಮತ್ತು ನೀನು ಕೊಡುವ ಆಶೀರ್ವಾದಗಳನ್ನು ಅವರು ಆನಂದಿಸಲಿ.
As you prepare their hearts,
ಅವರ ಹೃದಯವನ್ನು ಸಿದ್ಧಪಡಿಸುವಾಗ, ಕುಟುಂಬ ಜೀವಿತವನ್ನು
prepare their family, prepare them in this situation.
ಈ ಪರಿಸ್ಥಿತಿಯಲ್ಲಿ ಸಿದ್ಧಪಡಿಸುವಾಗ ನಿನ್ನ ಸಮಾಧಾನ ನೀಡು, ನಿನ್ನ ಭರವಸೆ ನೀಡು, ನಿನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಂತೆ ಮಾಡು.
Give them your comfort, give them your hope, and help them to hold on to you and let them enjoy the blessing along with you when you give it to them, Lord.
ನೀನು ಅವರನ್ನು ಆಶೀರ್ವದಿಸುವಾಗ ನಿನ್ನ ಆಶೀರ್ವಾದಗಳನ್ನು ಅವರು ನಿನ್ನೊಂದಿಗೆ ಆನಂದಿಸುವಂತೆ ಮಾಡು.
Bless them today and be with them throughout the day, Lord.
ಇಂದು ಅವರನ್ನು ಆಶೀರ್ವದಿಸು, ದಿನದುದ್ದಕ್ಕೂ ಅವರೊಂದಿಗೆ ಇರು ದೇವರೇ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.